ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ವಿಶ್ವ ಯುದ್ಧ ಸ್ಮಾರಕಕ್ಕೆ ಮೋದಿ ಭೇಟಿ, ಹುತಾತ್ಮ ಭಾರತೀಯ ಯೋಧರಿಗೆ narendra modi, ಮ್ಯಾಕ್ರಾನ್ ನಮನ. ಕೊನೆಗೂ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ರಾಜ್ಯಪಾಲ ಸಹಿ, ಕಿರುಕುಳ ನೀಡಿದರೆ ಹತ್ತು ವರ್ಷ ಜೈಲು, ಐದು ಲಕ್ಷ ರೂಪಾಯಿ ದಂಡ. ಇಂದಿನಿಂದಲೇ ರಾಜ್ಯಾದ್ಯಂತ ಹೊಸ ಕಾನೂನು ಜಾರಿಗೆ. ಏರ್ ಶೋಗೆ ಇಂದಿನಿಂದ ನೀವು ಹೋಗಿ, ಇಂದು ನಾಳೆ ಸಾರ್ವಜನಿಕರಿಗೆ ಪ್ರವೇಶ, ಟಿಕೆಟ್ ಬೆಲೆ ಸಾವಿರ ರೂಪಾಯಿ. ಇನ್ವೆಸ್ಟ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೈದು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಹೂಡಿಕೆಗೆ ಒಲವು, ರಾಜ್ಯದ ಶಕ್ತಿ ಪ್ರತಿಬಿಂಬಿಸಿದ ನವೀನ ಆವಿಷ್ಕಾರ. ಇಂಗ್ಲೆಂಡ್ ವಿರುದ್ಧದ ಮೂರನೇ ಏಕದಿನ ಪಂದ್ಯ, ಶುಭಮನ್ ಗಿಲ್ ಶತಕ, ಇಂಗ್ಲೆಂಡ್ ಕ್ಲೀನ್ ಸ್ವೀಪ್, ಭಾರತಕ್ಕೆ ಭರ್ಜರಿ ನೂರ ನಲವತ್ತೆರಡು ರನ್ ಜಯ, ಸರಣಿಯಲ್ಲಿ ಮೂರು ಸೊನ್ನೆ ಸಾಧನೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸರಳಗೊಂಡ ತೆರಿಗೆ ನಿಯಮಗಳ ವಿಧೇಯಕ ಇಂದು ಮಂಡನೆ, ಅಸ್ತಿತ್ವದಲ್ಲಿರುವ I T ಕಾಯ್ದೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ರದ್ದು. ಕರುನಾಡ ಕುಂಭಮೇಳದಲ್ಲಿ ಪುಣ್ಯಸ್ನಾನ ಪುಳಕ, ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಭಕ್ತರು, ಸಹಸ್ರಾರು ಸಂಖ್ಯೆಯಲ್ಲಿ ಹರಿದು ಬಂದ ಜನಸಾಗರ. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದರಿಂದ ಬೆಂಗಳೂರಿನಲ್ಲಿ ಜಗತ್ತು ಶೀರ್ಷಿಕೆಯಡಿ ಉತ್ಸವ. ಫೆಬ್ರವರಿಯಲ್ಲಿ ಸುಡು ಸುಡು ಬಿಸಿಲು, ಕೆಲವೇ ದಿನಗಳಲ್ಲಿ ಮೂವತ್ನಾಲ್ಕು ಡಿಗ್ರಿ ಮುಟ್ಟಲಿದೆ ಉಷ್ಣಾಂಶ. ರಾಷ್ಟ್ರೀಯ ಕ್ರೀಡಾಕೂಟ ಹೈಜಂಪಲ್ಲಿ ರಾಜ್ಯದ ಅಭಿನಯಗೆ ಕಂಚು, ಪದಕ ಪಟ್ಟಿಯಲ್ಲಿ ರಾಜ್ಯ ನಾಲ್ಕನೇ ಸ್ಥಾನ.